ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Nikhisuni YouTube channel. ನನ್ನ ವಿಡಿಯೋನ ಯಾರು ಮೊದಲನೇದಾಗಿ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮೊನ್ನೆ ಶಾಪಿಂಗ್ ಹೋದಾಗ ಏನೇನು ತಗೊಬಂದಿದ್ವಿ ಅಂತ ಹೇಳಿ ತೋರಿಸೋದಕ್ಕೋಸ್ಕರ ನಿಮಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಏನೇನು ತಗೊಬಂದಿದ್ದೀವಿ ಅಂತ. ನಾವು Zudio ದಲ್ಲಿ ತಗೊಂಡಿದ್ದು ನೋಡಿ. ಏನಪ್ಪ ಈ ಬ್ಯಾಗ್ ತೋರಿಸ್ಬಿಟ್ಟು Zudio ಅಂತಿದ್ದಾಳೆ ಅಂತ ನೋಡ್ತಿದ್ದೀರಾ? ನೋ, ನಾವು ಎಲ್ಲೇ ಹೋದರೂ ಶಾಪಿಂಗೋಸ್ಕರ ನಾನು ಆಲ್ಮೋಸ್ಟ್ ಕ್ಯಾರಿ ಬ್ಯಾಗ್ನ ಕ್ಯಾರಿ ಮಾಡಿರ್ತೀನಿ. ಸುಮ್ಮನೆ ಯಾಕೆ ಎಕ್ಸ್ಟ್ರಾ ಅಮೌಂಟ್ ಅವ್ರಿಗೆ ಕೊಡೋದು ಅಂತ ಹೇಳಿ. ನೋಡೋಣ ಬನ್ನಿ ಏನೇನು ತೊಗೊಬಂದಿದ್ದೀವಿ ಅಂತ ನಿಮಗೆ ಪ್ರೈಸ್ ಸಮೇತ ತೋರಿಸ್ತಾ ಹೋಗ್ತೀನಿ. ನಾನು ಮೊದಲನೇದಾಗಿ ಇದು ಒಂದು ಐಬ್ರೋ ಪೆನ್ನ ತಗೊಂಡೆ. ಇದು ಬ್ರೌನ್ ಶೇಡಲ್ಲಿದೆ. ಬ್ರೌನ್ ಹಾಕಿದರೆ ಅಷ್ಟೊಂದು ಹೈಲೈಟಾಗಿ ಕಾಣಿಸೋದಿಲ್ಲ, ಸೊ ನ್ಯಾಚುರಲ್ ಅನಿಸುತ್ತೆ ಅಂತ ತಗೊಂಡೆ. ತುಂಬ ಕಡಿಮೆ ಐಬ್ರೋಸ್ ಇರೋರು, ತಿನ್ನಾಗಿರೋರು ಇದನ್ನ ಯೂಸ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಗ್ರ್ಯಾಂಡ್ ಫಂಕ್ಷನ್ಸ್ಗೆಲ್ಲ ಹೋದಾಗ ಯೂಸ್ ಆಗುತ್ತೇನೋ ಅಂತ ತಗೊಂಡಿದ್ದೀನಿ. ನೋಡೋಣ ಏನು ಯೂಸ್ ಆಗುತ್ತೋ ನನಗೆ ಗೊತ್ತಿಲ್ಲ. ಹಾಗೆ ನಾನು ಎರಡು ಮೇಕಪ್ ರಿಮೂವರ್ ವೈಪ್ಸ್ನ ತಗೊಂಡೆ. ಜಸ್ಟ್ 45 ರುಪೀಸ್ ಅಷ್ಟೇ ಇದು. ನಾನು ರೆಗ್ಯುಲರಾಗಿ ಏನು ಯೂಸ್ ಮಾಡೋದಿಲ್ಲ, ಬಟ್ ಎಲ್ಲಿ ನನಗೆ ಮೇಕಪ್ ರಿಮೂವ್ ಮಾಡೋಕ್ಕಾಗೋದಿಲ್ಲ ಅಂತ ಜಾಗಕ್ಕೆ ಹೋಗಿರ್ತೀನೋ, ಅಂದರೆ ಇವನ್ ಸಡನ್ನಾಗಿ ಆಲ್ ಆಫ್ ಸಡನ್ ಎಲ್ಲಾದರೂ ಹೋದಾಗ ಅಲ್ಲೆಲ್ಲ ಫೇಸ್ ವಾಶ್ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋ ಟೈಮಲ್ಲಿ ಯೂಸ್ ಮಾಡೋಕ್ಕೋಸ್ಕರ ಇದನ್ನು ತಗೊಂಡಿದ್ದೀನಿ. ಚೀಪ್ ಆ್ಯಂಡ್ ಬೆಸ್ಟಾಗಿರುತ್ತೆ Zudio ದಲ್ಲಿ. ತುಂಬ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಯಾವುದೂ ಅಷ್ಟು ಇದ್ರಾಗೆ ರಿಯಾಕ್ಷನ್ಸ್ ಆಗೋ ಥರ ಯಾವುದನ್ನು ಇಟ್ಟಿರೋದಿಲ್ಲ ಅವರು. ಸೊ ಹಾಗಾಗಿ Zudio ದಲ್ಲಿ ಆರಾಮಾಗಿ ಬೈ ಮಾಡ್ಬೋದು ನಾವು. ಇದೊಂದು ಸನ್ಸ್ಕ್ರೀನ್ ವೈಪ್ಸ್ ತಗೊಂಡಿದ್ದಾರೆ ನಮ್ಮ ಮನೆಯವರು. ಅದೇನಕ್ಕೋಸ್ಕರ ತಗೊಂಡ್ರೋ ನನಗೆ ಗೊತ್ತಿಲ್ಲ. ನನಗಂತ ತಗೊಂಡ್ರು, ಅವ್ರಿಗಂತ ತಗೊಂಡ್ರು. ಹಾಗೆ ಒಂದು ಲಿಪ್ ಗ್ಲಾಸ್ ತಗೊಂಡೆ ನಾನು. ನಾನು ಯಾವತ್ತೂ ಲಿಪ್ ಗ್ಲಾಸ್ನ ಯೂಸ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ತಗೊಂಡಿರೋದು. ನೋಡೋಣ ಹೇಗಿರುತ್ತೆ, ಟ್ರೈ ಮಾಡೋಣ ಅಂತೇಳಿ. ಅದ್ರ ಪ್ರೈಸ್ 199 ಏನೋ ಇತ್ತು. ಯಾವತ್ತೂ ಯೂಸ್ ಮಾಡಿಲ್ಲ, ಗೊತ್ತಿಲ್ಲ ಹೇಗಿರುತ್ತೆ ಏನೋ. ಟ್ರೈ ಮಾಡೋಣ ಅತ್ಲಾಗಿ ಇರಲಿ ಇದು ಒಂದು ಸಲ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡ್ತೀನಿ ಹೇಗಿರುತ್ತೆ ಅಂತ. ಹಾಗೆ ನೆಕ್ಸ್ಟ್ ನಾನು ತಗೊಂಡಿದ್ದು ನಮ್ಮ ಮನೆಯವ್ರಿಗೆ ಸ್ಲಿಪ್ಪರು. ಅವ್ರು ಬೇಡ ಬೇಡ ಅಂತ ಎಷ್ಟು ಅಂತಿದ್ರು, ಎಷ್ಟು ಫೋರ್ಸ್ ಮಾಡಿ ತೊಗೊಂಡಂಗಾಯಿತು ಅವ್ರಿಗೆ. ಇದ್ರ ಪ್ರೈಸು 299 ಆಯಿತು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಹೊರಗಡೆ ಹೋದಾಗ ಗಲೀಜಾದರೂ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಈ ಕಲರ್ನ ತಗೊಂಡಿದ್ದೀವಿ ಸ್ಲಿಪ್ಪರ್ನ. ನೆಕ್ಸ್ಟ್ ಮತ್ತೆ ಇದು ನಮ್ಮ ಮನೆಯವ್ರದ್ದೇನೆ. ನೆಕ್ಸ್ಟ್ ಎರಡನೇ ಸ್ಲಿಪ್ಪರ್ ಇದು. ಇದು 599 ಪ್ರೈಸ್ ಇತ್ತು. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ, ತುಂಬ ಸ್ಮೂತಾಗಿದೆ. ಲೈಕ್ ಸ್ವಲ್ಪ ಹಾರ್ತೋ ಸ್ಲಿಪ್ಪರ್ ಥರನೇ ಬರುತ್ತೆ. ಹಾಗೆ ಒಂದು ಪರ್ಫ್ಯೂಮ್ ತೊಗೊಂಡ್ವಿ. ಇದ್ರ ಪ್ರೈಸು 99 ಏನೋ. ತುಂಬ ಪರ್ಫ್ಯೂಮ್ಸಲ್ಲಿ 99 ರುಪೀಸ್ಗೆ ಸಿಗುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ಯಾವ ಫ್ಲೇವರ್ ಬೇಕೋ ಅದನ್ನು ನೀವು ತೊಗೋಬೋದು. ಟೆಸ್ಟ್ಗೆಲ್ಲ ಇಟ್ಟಿರ್ತಾರೆ, ಟ್ರೈ ಮೀ, ಅದನ್ನು ನೀವು ಯೂಸ್ ಮಾಡಿಬಿಟ್ಟು ನೋಡಿ, ಅದು ನಿಮ್ಗೆ ಇಷ್ಟ ಆಗೋ ಥರ ಕಲರ್ ಯಾವುದಿರುತ್ತೋ ಫ್ಲೇವರ್ ಅದನ್ನು ನೋಡಿಬಿಟ್ಟು ನೀವು ಚಾಯ್ಸ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಏನು ತೊಗೊಂಡ್ವಿ ಅಂತ ತೋರಿಸ್ತೀನಿ ನಿಮಗೆ. ನಾನೇನು ಜಾಸ್ತಿ ತಗೊಂಡಿಲ್ಲ, ನನಗಿಷ್ಟ ಆಗಿದ್ದು ಸ್ಲಿಪ್ಪರ್ ನೋಡಿದಾಗ ಇದೊಂದೇ ಸ್ಲಿಪ್ಪರ್ ಯೂಸ್ ಆಯಿತು, ನನಗೆ ಇಷ್ಟ ಆಯಿತು. ಹಾಗೆ ಸೊ ಇದನ್ನು ಯೂಸ್ ಮಾಡೋಣ ಈ ಥರ ಪ್ಯಾಟರ್ನಲ್ಲಿ ಒಂದು ಸಲ ಅಂತ ಹೇಳ್ಬಿಟ್ಟು ಈ ಸ್ಲಿಪ್ಪರ್ನ ತೊಗೊಂಡಿದ್ದೀನಿ. ಇದ್ರ ಪ್ರೈಸು 499. ಇದು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ಕಲರು ಕೂಡ ಇತ್ತು. ಆದರೆ ನನಗೆ ಈ ಕಲರ್ ಇಷ್ಟ ಆಯಿತು, ಸೊ ಅದಕ್ಕೆ ಇದನ್ನು ತಗೊಂಡೆ. ಇಷ್ಟೇ ಗಾಯ್ಸ್ ನಾನು ತಗೊಂಡಿದ್ದು. ಮತ್ತು ನೆಕ್ಸ್ಟ್ ಮಲ್ಲೇಶ್ವರಮಲ್ಲಿ ಏನೇನು ತೊಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಅಲ್ಲಿವರೆಗೂ keep watching. Bye, thank you.